ನಾವಿರೋ ಪರಿಸ್ಥಿತಿಯಲ್ಲಿ ನಾನೀಗ ಒಬ್ಬ ಅಂಗವಿಕಲ ಆಗಿ ನಮ್ಮ ತಾಯಿಯರೊಬ್ಬರೇ ಇರೋದು, ನಮ್ಮ ತಂದೆ ಇಲ್ಲ. ಕೃಷಿನ ಯಾವ ತರ ಈಸಿ ಮಾಡ್ಕೊಂಡು ಮಾಡ್ಬೋದು ಅನ್ನೋದೊಂದು ಕಲ್ಪನೆ ಬಂದಾಗ ನ್ಯಾಚುರಲ್ ಫಾರ್ಮಿಂಗು ಬೆಟರ್, ನಮಗೆ ಮೇಂಟೆನೆನ್ಸ್ ಇರಲ್ಲ, ಖರ್ಚಿರಲ್ಲ. ನನಗೆ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಸ್ಪೈನಲ್ ಕಾರ್ಡ್ ಇನ್ಫೆಕ್ಷನ್ ಆಗ್ಬಿಟ್ಟು ಕೈ ಕಾಲು ಸ್ವಾಧೀನ ಕಳ್ಕೊಂಡು ಹದಿಮೂರು ವರ್ಷದಿಂದ ಮನೇಲೇ ಇದ್ದೆ. ಜಮೀನಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂತ ಹೇಳಿ ಕೃಷಿನ ಆಯ್ಕೆ ಮಾಡ್ಕೊಂಡು ಈ ಕೃಷಿಗೆ ಬಂದ್ವಿ. ಈಗ ಒನ್ ಇಯರ್ ಇಂದ ಹೊಸದಾಗಿ ಬೋರ್ ಹಾಕ್ಸಿ ಇದು ಒಟ್ಟು ನಾಲ್ಕು ಎಕರೆ ಇದೆ ಸರ್. ಪ್ಲಾಂಟೇಶನ್ ಎಲ್ಲ ಹೊಸದಾಗಿ ಮಾಡಿರೋದು. ಹತ್ತು ತಿಂಗಳು ತೋಟ ಸರ್ ಇದು. ಆರ್ಗ್ಯಾನಿಕ್ ಆಗಿ ಮಾಡ್ತಾ ಇದ್ದೀವಿ. ಅಗಸೆ ಹಾಕಿದೀವಿ. ಕಂಪ್ಲೀಟ್ ಭೂಮಿಗೆ ಮಲ್ಚಿಂಗ್ ಆಗಿ ಅಡಿಕೆ ಗಿಡ ಒಂದು ಗಿಡದಿಂದ ಗಿಡಕ್ಕೆ ಆರೂವರೆ ಅಡಿ ಇಟ್ಟಿದೀವಿ. ನಾಲ್ಕು ಗಿಡ ಅಡಿಕೆ ಮಧ್ಯೆ ಒಂದು ಬಾಳೆ ಹಾಕಿದೀವಿ. ಅಡಿಕೆ ಗಿಡದ್ದು ಸಾಲಲ್ಲಿ ಫುಲ್ಲು ಅಗಸೆ ಹಾಕಿದೀವಿ. ಓ ಡಬ್ಲ್ಯೂ ಡಿ ಸಿ ಅಂತ ಬರುತ್ತೆ. ಓ ಡಬ್ಲ್ಯೂ ಡಿ ಸಿ ಕೊಟ್ಟಾಗ ಕೃಷಿ ತ್ಯಾಜ್ಯ ಏನಿದೆ ಅಗಸೆ ಅದಾಗಿರ್ಬೋದು. ಡಿಕಂಪೋಸರ್ ಕೊಟ್ಟಾಗ ಅದೇನಾಗುತ್ತೆ, ಡಿಕಂಪೋಸ್ ಆಗ್ಬಿಟ್ಟು ಅದು ಕಸ ಇಲ್ಲ, ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ ಅದು. ನಮ್ಮ ತಂದೆಯವರು ಇಪ್ಪತ್ತೇಳು ವರ್ಷ ಆಯ್ತು ಅವರು ತೀರೋಗಿ. ಸುಭಾಷ್ ಪಾಳೇಕರ್ ಅವ್ರದ ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ ಆ ಬುಕ್ಕಲ್ಲಿ ಓದಿರೋದ್ರ ಪ್ರಕಾರ ಏನು ಕೊಡೋ ಅಂತದ್ ಬೇಕಿಲ್ಲ. ಅದಕ್ಕೆ ಬೀಜಾಮೃತ, ಜೀವಾಮೃತ, ಹೊದಿಕೆ, ಆರ್ದ್ರತೆ ಅಂತ ಹೇಳಿ ಇವು ನಾಲ್ಕು ಕಾನ್ಸೆಪ್ಟ್ ಇದೆ. ಅದರಂತೆ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು, ಏನು ತೊಂದರೆ ಆಗಿಲ್ಲ. ಬಟ್ ನನಗೆ ಜೀವಾಮೃತ ಮಾಡೋಕ್ಕೆ ನಮ್ಮ ಹತ್ರ ಹಸ ಇಲ್ಲ. ಆಲ್ಟರ್ನೇಟ್ ಆಗಿ ನೋಡಿದಾಗ ಡಾಕ್ಟರ್ ಕಿಸಾನ್ ಚಂದ್ರ ಅವ್ರ ಪ್ರಾಡಕ್ಟ್ ನನಗೆ ಸಿಕ್ತು. ಬೆಳವಣಿಗೆ ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ. ಕೃಷಿನೇ ಮೇಲು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ಬಿಟ್ಟು ನಾವು ಇದನ್ನ ಆಯ್ಕೆ ಮಾಡಿದ್ವಿ. ಸಾವಿರದ ಇನ್ನೂರು ಅಡಿಕೆ ಗಿಡ ಇದೆ, ಅದ್ರ ಮಧ್ಯೆ ಎಲ್ಲ ಅಗಸೆ ಇದೆ, ಏಟ್ ಹಂಡ್ರೆಡ್ ಬಾಳೆ ಇದೆ. ಸುತ್ತ ಬಾರ್ಡರ್ ಅಲ್ಲಿ ಮಹಾಗಣಿ ಇಟ್ಟಿದೀವಿ, ಒಂದು ನೂರು ನೂರು ರಕ್ತ ಚಂದನ ಇಟ್ಟಿದ್ದೀವಿ. ಎರಡು ಎಕರೆಯಲ್ಲಿ ಒಂದು ಐನೂರು ಶ್ರೀಗಂಧ ಇಟ್ಟಿದ್ದೀವಿ. ಅದರಲ್ಲಿ ಇನ್ನೂರು ಬಟರ್ ಫ್ರೂಟ್ ಗಿಡ ಇದೆ. ಸ್ವಲ್ಪ ಚಕ್ಕೆ ಗಿಡ ಬರುತ್ತೆ, ದಾಲ್ಚಿನ್ನಿ ಸಿನ್ನಮನ್ ಅಂತ ಹೇಳಿ ಅದನ್ನು ಹಾಕಿದೀವಿ. ಮನೆ ಪರ್ಪಸ್ಗೋಸ್ಕರ ಹಣ್ಣಿನ ಗಿಡಗಳು ಮೆಕಡಮಿಯಾ, ಲೀಚಿ, ಮ್ಯಾಂಗೋಸು ಮತ್ತು ನೇರಳೆ.
ಸರ್ ನಮಸ್ತೆ.
ಸರ್ ನಮಸ್ತೆ.
ಸರ್ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್ ನನ್ನ ಹೆಸರು ಬಾಲಚಂದ್ರ ಅಂತೇಳಿ, ನಮ್ಮ ತಾಯಿಯರ ಹೆಸರು ಗಂಗಮ್ಮ. ನಮ್ಮದು ಮದನಕುಂಟೆ ಗ್ರಾಮ, ಅಮರಾಪುರ ಮಂಡಲ್, ಸತ್ಯಸಾಯಿ ಡಿಸ್ಟಿಕ್, ಆಂಧ್ರ ಪ್ರದೇಶ್ ಇದು. ನಮ್ಮದು ಕರ್ನಾಟಕ ಮತ್ತು ಆಂಧ್ರ ಗಡಿ ಭಾಗ ಇದು.
ಸರ್ ನೀವು ಏನು ಮಾಡ್ಕೊಂಡಿದ್ದೀರಾ? ಎಷ್ಟು ವರ್ಷ ಆಯಿತು ನೀವು ಕೃಷಿಗೆ ಬಂದು?
ಸರ್ ನಾನು ಬಂದು ಒನ್ ಇಯರ್ ಆಯಿತು. ಮುಂಚೆ ನಾನು ಚೆನ್ನಾಗೇ ನಾರ್ಮಲಾಗಿ ಓಡಾಡ್ಕೊಂಡಿದ್ದೆ. ನನಗೆ ಟೂ ತೌಸಂಡ್ ಟ್ವೆಲ್ಲಲ್ಲಿ ಸ್ಪೈನಲ್ ಕಾರ್ಡ್ ಇನ್ಫೆಕ್ಷನ್ ಆಗಿಬಿಟ್ಟು ಫುಲ್ ಕೈ ಕಾಲು ಸ್ವಾಧೀನ ಕಳ್ಕೊಂಡು ಮನೇಲೇ ಇದ್ದೆ. ಸುಮಾರು ಇಲ್ಲಿಗೆ ಹದಿಮೂರು ವರ್ಷದಿಂದ ಮನೇಲೇ ಇದ್ದೆ. ಲಾಸ್ಟ್ ಇಯರು ನಮ್ಮ ಏನಾದರೂ ಮಾಡಬೇಕು ಒಂದು ಸಾಧನೆ ಅಂತ ಹೇಳಿ ಹುಡುಕಿದಾಗ ಸುಮ್ಮನೆ ನಮ್ಮ ಜಮೀನಿತ್ತಲ್ಲ, ಜಮೀನಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂತೇಳಿ ಕೃಷಿನ ಆಯ್ಕೆ ಮಾಡ್ಕೊಂಡು ಈ ಕೃಷಿಗೆ ಬಂದ್ವಿ. ಅದಕ್ಕೆ ಮುಂಚೆ ಸುಮ್ಮನೆ ಮನೇಲೇ ಕಾಲ ಕಳ್ಕೊಂಡಿದ್ದೆ. ಅವಾಗ ಈ ಥರ ಬರೋಕ್ಕೆ ಹೊರಗಡೆ ಆಗ್ತಿರಲ್ಲ. ಸೊ ಇದನ್ನು ವೀಲ್ ಚೇರ್ ಬಂದಮೇಲೆ ಎಲೆಕ್ಟ್ರಿಕ್ ಬೈಕ್ ವೀಲ್ ಚೇರು ನನಗೆ ಶಿರಾ ಈಗ ಮಾಜಿ ಶಾಸಕರು ಡಾಕ್ಟರ್ ಸಿ ಎಂ ರಾಜೇಶ್ ಗೌಡ್ರವರು ಇದನ್ನು ಅವರು ಹುಟ್ಟುಹಬ್ಬದ ಪ್ರಯುಕ್ತ ನನಗೆ ಉಡುಗೊರೆಯಾಗಿ ಕೊಟ್ಟಿದ್ದರು ಇದನ್ನು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ.
ಅವಾಗ ಅವತ್ತಿಂದ ನಮ್ಮ ಹೊಲ್ದಾಗೆ ಬರಂಗಾಯ್ತು. ಅದು ಅದಕ್ಕೆ ಮುಂಚೆ ಮನೇಲೇ ಇರ್ತಿದ್ದೆ. ಇದು ಬಂದಮೇಲೆ ಹೊಲ್ದಾಗ ಬರಂಗಾಯ್ತಲ್ಲ, ಅವಾಗ ಹೊಲದಲ್ಲಿ ಏನಾದರೂ ಕೃಷಿ ಮಾಡ್ಬೋದು ನಾವು ಅಂತ ಹೇಳಿ ಕೃಷಿನ ಆಯ್ಕೆ ಮಾಡ್ಕೊಂಡು ಹೊಸ್ದಾಗಿ ಬೋರ್ ಹಾಕ್ಸಿ ಈಗ ಒನ್ ಇಯರಿಂದ ಕೃಷಿನ ಅಡಿಕೆ ಮತ್ತು ಬಾಳೆ ಮತ್ತು ಶ್ರೀಗಂಧ, ಬಟರ್ ಫ್ರೂಟು ಇವನ್ನೆಲ್ಲ ಮಾಡ್ತಾಯಿದ್ದೀವಿ ಸರ್ ಒನ್ ಇಯರಿಂದ. ಮುಂಚೆ ಏನು ಕೃಷಿ ಮಾಡ್ತಾ ಇರಲಿಲ್ಲ ಸರ್, ಇದು ಫುಲ್ಲು ಮಾಮೂಲು ಬರಡು ಭೂಮಿಯಾಗಿ ಇತ್ತು. ಸೊ ಅವಾಗ ಬರಡು ಭೂಮಿಯಾಗಿದ್ದಾಗ ನಾವು ಹೊಲದಲ್ಲಿ ವೀಲ್ ಚೇರಲ್ಲಿ ಬಂದಾಗ ಸೊ ಸುಮ್ಮನೆ ಬರಡಾಗಿ ಬಿಡೋದು ಬೇಡ, ಇದರಲ್ಲಿ ಏನಾದರೂ ಕೃಷಿ ಮಾಡಬೇಕು, ಇದನ್ನು ಡೆವಲಪ್ ಮಾಡಬೇಕು ಅಂತ ಹೇಳಿ ಅವಾಗ ಒಂದು ಕನಸು ಹುಟ್ಟಿ ಹೊಸ ಬೋರ್ ಹಾಕ್ಸಿ ಮಾಡಿದ್ದು. ಇದು ಒಟ್ಟು ನಾಲ್ಕು ಎಕರೆ ಇದೆ ಸರ್ ಕಂಪ್ಲೀಟು. ಪ್ರತಿಯೊಂದು ಬೋರಿಂದ ಹಿಡಿದು ಎಲ್ಲ ಪ್ರತಿಯೊಂದು ಪ್ಲಾಂಟೇಶನ್ನು ಎಲ್ಲ ಹೊಸ್ದಾಗೆ ಮಾಡಿರೋದು. ಇಲ್ಲಿಗೆ ಆಲ್ಮೋಸ್ಟ್ ಟೆನ್ ಮಂತ್ಸ್ ಆಗಿದೆ ಫುಲ್ ಕಂಪ್ಲೀಟ್ ಈಗ ಅಡಿಕೆಗೆಲ್ಲ.
ಅಂದರೆ ಈ ತೋಟಕ್ಕೆ ಇವಾಗ ಹತ್ತು ತಿಂಗಳ ತೋಟ.
ಹತ್ತು ತಿಂಗಳು ತೋಟ ಸರ್ ಇದು.
ಸಾವಯವದಲ್ಲಿ ಮಾಡ್ತಾ ಇದ್ದೀರಾ ಅಥವಾ ಹೇಗೆ?
ಸರ್ ನಾವು ಫಸ್ಟು ಕೃಷಿನ ಫಸ್ಟು ಆಯ್ಕೆ ಮಾಡ್ಕೊಂಡ್ಮೇಲೆ ಯಾವ ಥರ ಮಾಡಬೇಕು, ನಮಗೆ ಯಾವುದು ಈಸಿ ಆಗುತ್ತೆ. ಕೆಮಿಕಲ್ ಫಾರ್ಮಿಂಗು ನಮ್ಮ ಕೈಲಿ ತುಂಬ ಆಗೋದಿಲ್ಲ, ಅದು ತುಂಬ ಖರ್ಚು ಆಗುತ್ತೆ, ಮತ್ತು ಅದು ಲೇಬರು ಜಾಸ್ತಿ ಬೇಕಾಗುತ್ತೆ, ಮೇಂಟೆನೆನ್ಸ್ ಎಲ್ಲ ಜಾಸ್ತಿ ಆಗುತ್ತೆ. ನಮಗೆ ನಾವಿರೋ ಪರಿಸ್ಥಿತಿಯಲ್ಲಿ ನಾನೀಗ ಒಬ್ಬ ಅಂಗವಿಕಲ ಆಗಿ ನಮ್ಮ ತಾಯಿಯರೊಬ್ಬರೇ ಇರೋದು, ನಮ್ಮ ತಂದೆ ಇಲ್ಲ. ಸೊ ಅದರಿಂದ ನಾವು ಕೃಷಿನ ಯಾವ ಥರ ಈಸಿ ಮಾಡ್ಕೊಂಡು ಮಾಡ್ಬೋದು ಅನ್ನೋದೊಂದು ಕಲ್ಪನೆ ಬಂದಾಗ ನ್ಯಾಚುರಲ್ ಫಾರ್ಮಿಂಗು ಬೆಟರು, ನಮಗೆ ಮೇಂಟೆನೆನ್ಸ್ ಇರಲ್ಲ, ಖರ್ಚಿರಲ್ಲ. ಸೊ ಇದನ್ನು ನಾವು ಮಾಡಿದರೆ ಬೆಟರ್ ಇರುತ್ತೆ ಅಂತೇಳಿ ನಾವು ಫುಲ್ ಕಂಪ್ಲೀಟು ಆರ್ಗ್ಯಾನಿಕ್ಕಾಗಿ, ಸಾವಯವ ಅಂದರೆ ಕಂಪ್ಲೀಟು ಸಾವಯವ ಅಲ್ಲ, ಆರ್ಗ್ಯಾನಿಕ್ಕಾಗಿ ಮಾಡ್ತಾಯಿದ್ದೀವಿ. ನಾನು ಆರ್ಗ್ಯಾನಿಕ್ಕಾಗಿ ಹೇಗೆ ಮಾಡಬೇಕಂದ್ರೆ ಫಸ್ಟು ನಮಗೆ ಏನಂದ್ರೆ ನಮಗೆ ಮೇಂಟೆನೆನ್ಸ್ ಫ್ರೀ ಇರಬೇಕು. ಇದು zero budget ನ್ಯಾಷ್ ನ್ಯಾಚುರಲ್ ಫಾರ್ಮಿಂಗ್ ಅಂತೇಳಿ ಸುಭಾಷ್ ಪಾಳೇಕರ್ ಅವರು ಒಂದು, ನಾನು ಯೂಟ್ಯೂಬ್ ಕೃಷಿ ಮಾಡಬೇಕಂತ ಆಯ್ಕೆ ಮಾಡಿದಾಗ ಯೂಟ್ಯೂಬ್ ನೋಡ್ತಾ ಇದ್ದೆ, ಕೃಷಿ ಬಗ್ಗೆ ಯಾವ ಥರ ಕೃಷಿ ಮಾಡಿದರೆ ಈಸಿ ಇರುತ್ತೆ ನಮಗೆ ಅನ್ನೋದು ನೋಡಿದಾಗ ನನಗೆ ಸುಭಾಷ್ ಪಾಳೇಕರ್ ಅವರು ಯೂಟ್ಯೂಬಲ್ಲಿ ವೀಡಿಯೋಗಳು ನೋಡಬೇಕಾದ್ರೆ ಗೊತ್ತಾಯಿತು. ಸೊ ಆಗ ನಾನು ಇದು ಈಸಿ ಇರುತ್ತೆ ನ್ಯಾಚುರಲ್ ಫಾರ್ಮಿಂಗ್ ಮಾಡಿರೋ ಅಂತ ಆಯ್ಕೆ ಮಾಡಿ ಇದನ್ನು ಆಯ್ಕೆ ಮಾಡ್ಕೊಂಡ್ವಿ ಸರ್. ಮತ್ತೆ
ಓಕೆ ಸರ್, ಈಗ ಫಸ್ಟು ಭೂಮಿ ತಯಾರಿ ಯಾವ ಥರ ಮಾಡ್ಕೊಂಡ್ರಿ ಸರ್? ಇಲ್ಲಿ
ಸರ್ ಭೂಮಿ ತಯಾರಿ ಭೂಮಿ ಭೂಮಿ ಮಾಮೂಲಾಗಿ ಲೆವೆಲ್ ಆಗಿತ್ತು, ಅದನ್ನು ಗೇಮೇ ಮಾಡಿಬಿಟ್ಟು ರೋಟ್ ರೋಟ್ ಓಡಿಸ್ಬಿಟ್ಟು ಎಲ್ಲನ ಡ್ರಿಪ್ ಎಲ್ಲ ಮಾಡಿಸಿ ಆಮೇಲೆ ಗಿಡ ಎಲ್ಲನ ನಾವು ಅಳತೆ ಮಾಡಿ ದಾಯ ಮಾಡಿ ಇಟ್ಟಿದ್ದೀವಿ
ನಾಲ್ಕು ಎಕರೆ ಅಡಿಕೆ ಮತ್ತು ಇದು ಹಾಕಿದ್ದೀರಾ ಹೇಗೆ ಸರ್?
ಸರ್. ಇಲ್ಲ, ನಾಲ್ಕು ಎಕರೆ ಅಡಿಕೆ ಮಾಡಿಲ್ಲ, ಎರಡು ಎಕರೆ ಅಡಿಕೆ ಮಾಡಿದ್ದೀವಿ, ಇನ್ನು ಎರಡು ಎಕರೆ ಶ್ರೀಗಂಧ ಮತ್ತು ಬಟರ್ ಫ್ರೂಟ್ ಮಾಡಿದ್ದೀವಿ. ಈಗ ಇದರಲ್ಲಿ ಅಡಿಕೆ ಮತ್ತು ಬಾಳೆ ಇಟ್ಟಿದ್ದೀವಿ, ಅದ್ರ ಜೊತೆ ಇದನ್ನು ಅಗಸೆ ಹಾಕಿದ್ದೀವಿ. ಸ್ವಲ್ಪ ನೆರಳಿರಲಿ ಅಡಿಕೆ ಗಿಡಕ್ಕೆ, ಒಂದೆರಡು ವರ್ಷ ನೆರಳಿದ್ರೆ ಬೆಟರ್ ಇರುತ್ತೆ, ಒಳ್ಳೇದು ಅಂತ ಹೇಳ್ಬಿಟ್ಟು ಅದಕ್ಕೆ ಅಗಸೆ ಗಿಡ ಅಂತ ಹಾಕಿದ್ದೀವಿ.
ಅದನ್ನು ಅಗಸೆನೂ ನಾವು ಯಾವುದೇ ನಮ್ಮ ಹತ್ರ ಪ್ರಾಣಿಗಳು ಕುರಿ ಮೇಕೆ ಸಾಕಿಲ್ಲ ನಾವು, ಯಾಕಂದರೆ ನಮ್ಮ ಕೈಲಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅದು ಮತ್ತು ಯಾರಿಗೂ ಅದನ್ನು ಕೊಡ್ತಾ ಇಲ್ಲ. ನಾವೇ ಅಲ್ಲಿ ಮಲ್ಚಿಂಗ್ ಆಗಿ ಭೂಮಿಗೇನೆ ಕೊಡ್ತಾ ಇದ್ದೀವಿ. ಕಡ್ದುಬಿಟ್ಟು ಲೇಬರ್ ಇಟ್ಟು ಕಡಿಸಿ ಕಂಪ್ಲೀಟ್ ಭೂಮಿಗೆ ಮಲ್ಚಿಂಗ್ ಆಗಿ ಗಿಡಕ್ಕೆ ಕೊಟ್ ಕೊಡ್ತಾ ಇದ್ದೀವಿ. ಅಡಿಕೆ ಗಿಡ ಒಂದು ಗಿಡದಿಂದ ಗಿಡಕ್ಕೆ ಆರೂವರೆ ಅಡಿ ಇಟ್ಟಿದ್ದೀವಿ, ಮತ್ತು ಸಾಲಿಂದ ಸಾಲಿಗೆ ಒಂಬತ್ತು ಅಡಿ ಇಟ್ಟಿದ್ದೀವಿ. ಆ ಅಡಿಕೆ ನಾಲ್ಕು ಗಿಡ ಅಡಿಕೆ ಮಧ್ಯೆ ಒಂದು ಬಾಳೆ ಹಾಕಿದ್ದೀವಿ. ಮತ್ತು ಅಡಿಕೆ ಗಿಡದ್ದು ಸಾಲಲ್ಲಿ ಫುಲ್ಲು ಅಗಸೆ ಹಾಕಿದ್ದೀವಿ, ಲೈನ್ ಕಂಪ್ಲೀಟು.
ಹ್ಞೂ ಅದೇನು ಬೀಜ ಹಾಕಿದ್ದೀರಾ ಸರ್?
ಸರ್ ಬೀಜ ಹಾಕಿದ್ದೀವಿ, ಅಗಸೆ ಬೀಜ ಬರುತ್ತೆ ಅದು, ಅದನ್ನು ಬೀಜ ಹಾಕಿದ್ದೀವಿ ಕಂಪ್ಲೀಟು.
ಓಕೆ
ಹತ್ತು ತಿಂಗಳದ್ದು ಅಗಸೆ ಗಿಡ ಮತ್ತು ಹತ್ತು ತಿಂಗಳದ್ದು ಅಡಿಕೆ ಗಿಡ ಇದೆಲ್ಲ ಕಂಪ್ಲೀಟು.
ಓಕೆ ಓಕೆ ಈಗ ಮೇಂಟೆನೆನ್ಸ್ ಅಂತ ಬಂದಾಗ ಯಾವ ಥರ ಮೇಂಟೆನೆನ್ಸ್ ಮಾಡ್ತಿದ್ದೀರಾ ಸರ್?
ಸರ್ ಮೇಂಟೆನೆನ್ಸ್ ನಮ್ಮದು ಹೇಳಿದ್ನಲ್ಲ ಮುಂಚೆ, ಜೀರೋ ಬಜೆಟಾಗಿ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕಂತ ಬಂದಮೇಲೆ ನಾವೇನು ಕಳೆನೂ ತೆಗಿಸ್ತಾ ಇಲ್ಲ, ಮತ್ತು ರೋಟವೇಟ್ರ್ ಏನು ಓಡಿಸ್ತಾ ಇಲ್ಲ ಇದರಲ್ಲಿ. ಅದು ನಮಗೆ ಮೇಯ್ನು ಕೃಷಿ ಮಾಡ್ಬೇಕಾದ್ರೆ ಕಳೆದು ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನಮಗೆ ಅದು ಕಳೆದೇನು ನಮಗೆ ಚಿಂತೆ ಇಲ್ಲ, ನಮಗೆ ಕಳೆ ಬಂದರೆ ಇನ್ನೂ ಒಳ್ಳೇದಂತ ನಮ್ಮ ಭಾವನೆ. ಯಾಕಂದರೆ ಮಲ್ಚಿಂಗ್ ಆಗಿರುತ್ತೆ ಭೂಮಿ, ಸೂರ್ಯನ ಕಿರಣ ಡೈರೆಕ್ಟು ಭೂಮಿಗೆ ಬೀಳ್ದಂಗೆ ಅದು ಒಂದು ಕವರ್ ಆಗಿ ಲೇಯರ್ ಆಗಿ ಮಲ್ಚಿಂಗ್ ಆಗಿ ವರ್ಕ್ ಆಗುತ್ತೆ ನಮಗೆ. ಸೊ ಅದರಿಂದ ನಾವೇನು ಮಾಡಿದ್ವಿ, ಅಗಸೆನೆಲ್ಲ ಕಡ್ಬಿಟ್ಟು ಫುಲ್ ಸಾಲಲ್ಲಿ ಅಲ್ಲೇ ಹಾಕಿದ್ದೀವಿ. ಅದೀಗೇನಾಗಿದೆ, ಫುಲ್ ಮಲ್ಚಿಂಗ್ ಥರ ನಮಗೊಂದು ಮಲ್ಚಿಂಗ್ ಪೇಪರ್ ಥರ ಕನ್ವರ್ಟ್ ಆಗಿದೆ. ಮತ್ತು ಅದರಲ್ಲಿ ಇವಾಗ ನಾವು ಸಾವಯವ ಅಂತ ಹೇಳಿದ್ನಲ್ಲ, ನಾವು ಇದನ್ನು ಕೊಡ್ತಾ ಇದ್ದೀವಿ, ಅದು ಒರಿಜಿನಲ್ ವೇಸ್ಟ್ ಡಿಕಂಪೋಸರ್ ಅಂತೆ, ಓ ಡಬ್ಲ್ಯೂ ಡಿ ಸಿ ಅಂತ ಬರುತ್ತೆ, ಡಾಕ್ಟರ್ ಕಿಸಾನ್ ಚಂದ್ರ ಅವ್ರದ್ದು ಪ್ರಾಡಕ್ಟ್ ಅದು, ಅದನ್ನು ಕೊಡ್ತೀವಿ. ಆ ಓ ಡಬ್ಲ್ಯೂ ಡಿ ಸಿ ಕೊಟ್ಟಾಗ ಎಲ್ಲ ಇದು ನಾವು ಹಾಕಿರೋಂಥ ಕೃಷಿ ತ್ಯಾಜ್ಯ ಏನಿದೆ, ಇದು ಅಗಸೆ ಅದಾಗಿರ್ಬೋದು, ಮತ್ತು ಬೇರೆ ಏನೇನು ತ್ಯಾಜ್ಯ ಸಿಗುತ್ತೆ ನಮ್ಮಲ್ಲಿ ಕೃಷಿದು, ಅದನ್ನೆಲ್ಲ ನಾವು ಅಲ್ಲೇ ಅಡಿಕೆ ಗಿಡದ ಬುಡದಲ್ಲೇ ಹಾಕ್ತೀವಿ. ಆ ಡಿಕಂಪೋಸರ್ ಕೊಟ್ಟಾಗ ಅದೇನಾಗುತ್ತೆ, ಡಿಕಂಪೋಸ್ ಆಗಿಬಿಟ್ಟು ಅದು ಕಸ ಎಲ್ಲನ ನಮಗೆ ಗೊಬ್ಬರವಾಗಿ ಕನ್ವರ್ಟ್ ಆಗುತ್ತೆ ಅದು. ಅದರಿಂದ ನಾವೇನು ಇದಕ್ಕೆ ಆರ್ಗ್ಯಾನಿಕ್ಕಾಗಿ ಮಾಡೋದ್ರಿಂದ ಹೊರಗಡೆಯಿಂದ ಕೆಮಿಕಲ್ ಏನು ಎನ್ ಪಿ ಕೆ ಆಗಲಿ ಏನು ತಂದು ಹಾಕ್ತಾಯಿಲ್ಲ ಕೆಮಿಕಲ್ದು. ಈ ಇದರಲ್ಲೇ ಸಾವಯವ ತ್ಯಾಜ್ಯಗಳನ್ನ ಹಾಕಿ ಅದನ್ನು ಡಿಕಂಪೋಸ್ ಕೊಟ್ಟಾಗ ಅದು ಕಳೆತು ಗೊಬ್ಬರ ಆಗಿ ಕನ್ವರ್ಟ್ ಆಗುತ್ತೆ. ಮತ್ತು ಇದಕ್ಕೆ ಟ್ರೈಕೋಡರ್ಮಾ ಅಂತ ಕೊಡ್ತೀವಿ, ಫಂಗಿಸೈಡು ಇನ್ಸೆಕ್ಟಿಸೈಡ್ಸ್ ಆಗಿ, ಅದು ಕಿಸಾನ್ ಚಂದ್ರ ಅವ್ರ ಪ್ರಾಡಕ್ಟೇ ಟ್ರೈಕೋಡರ್ಮಾ. ಮತ್ತು ವ್ಯಾಮ್ ಬರುತ್ತೆ, ಮೈಕೋರೈಸಾ ಅಂತ ಹೇಳಿ, ಅದನ್ನು ಕೊಡ್ತೀವಿ. ಮತ್ತು ಬವೇರಿಯಾ ಬ್ಯಾಸಿಲಸ್ ಅಂತ ಬರುತ್ತೆ, ಅದನ್ನು ಕೊಡ್ತಾ ಇದ್ದೀವಿ.
ಇದೆಲ್ಲ ಕಂಪ್ಲೀಟ್ ಆರ್ಗ್ಯಾನಿಕ್ ಸರ್?
ಅದು ಫುಲ್ ಎಲ್ಲ ಕಂಪ್ಲೀಟ್ ಆರ್ಗ್ಯಾನಿಕ್ಕೆ. ಮತ್ತು ಎನ್ ಪಿ ಕೆನೂ ಅವ್ರ ಪ್ರಾಡಕ್ಟೇ ಇದೆ, N P K nitrogen potash phosphorus ಅಂತೇಳಿ, ಅದನ್ನು ಆರ್ಗ್ಯಾನಿಕ್ ಅವ್ರದ್ದೇ ಡಿ ಕೆ ಸಿ ಪ್ರೋ ಬ್ರ್ಯಾಂಡ್ದೇನೆ, ಅದನ್ನು ಕೊಡ್ತಾ ಇದ್ದೀವಿ ಅಷ್ಟೇ.
ಹ್ಞೂ
ಏನು ಇದುವರೆಗೂ ಯಾವುದೇ ತಿಪ್ಪೆ ಗೊಬ್ಬರ ಆಗಲಿ ನಾವು ಯಾವುದೂ ಹಾಕಿಲ್ಲ, ಮತ್ತು ಕೆಮಿಕಲ್ ಗೊಬ್ಬರ ಯಾವುದೂ ಹಾಕಿಲ್ಲ.
ಓಕೆ. ಅಂದರೆ ಸಸಿ ನೆಡಬೇಕಾದ್ರೆ ಏನೋ ಗೊಬ್ಬರಗಳು?
ಇಲ್ಲ ಸರ್, ಏನು ಸಸಿ ನೆಡ್ಬೇಕಾದ್ರೆ ಏನೂ ಆಗಿಲ್ಲ, ಗುಂಡಿ ಹೊಡೆದ್ಬಿಟ್ಟು ಸಸಿ ನಾಟಿ ಮಾಡಿದ್ದೀವಿ ಅಷ್ಟೇ, ಬೇರೆ ಏನು ಅದರಲ್ಲಿ ಗೊಬ್ಬರ ಏನೂ ಹಾಕಿಲ್ಲ, ಏನು ಕೊಟ್ಟಿಲ್ಲ.
ಹಾಂ, ಯಾವುದೇ ಗೊಬ್ಬರಗಳು ಕೊಟ್ಟಿಲ್ಲ.
ನಮ್ಮದು ಮೂಲ ನಮ್ಮ ತಂದೆ ತಾಯಿಯವರು ಮುಂಚೆ ಕೃಷಿನೇ ಮಾಡ್ತಾ ಇದ್ದಿದ್ದು, ನಮ್ಮದು ಒಕ್ಕಲತನನೇ ಸರ್ ನಮ್ಮದು.
ಹ್ಞೂ
ಏನಂದರೆ ನಮಗೆ ನಮ್ಮ ತಂದೆಯವರು ಸುಮಾರು ಇಪ್ಪತ್ತೇಳು ವರ್ಷ ಆಯಿತು ಅವರು ತೀರೋಗಿ. ಸೊ ಅವತ್ತಿಂದ ಏನು ಮಾಡೋಕೆ ಆಗ್ತಿರಲಿಲ್ಲ ನಮ್ಮ ಕೈಲಿ ಅಂತೇಳಿ ಕೈ ಬಿಟ್ಟಿದ್ವಿ. ನಮಗೆ ಕೃಷಿ ಬೇಡ ಅಂತೇಳಿ ಬೇರೆ ಏನೋ ಅಂಗಡಿ ಮಾಡ್ಕೊಂಡಿದ್ವಿ. ಸೊ ಲಾಸ್ಟ್ ಇಯರು ಯಾಕೋ ಅನ್ನಿಸುತ್ತೆ ಏನಾದರೂ ಸಾಧನೆ ಮಾಡಬೇಕು ಅಂತ ಅನ್ಸಾಗ ಕೃಷಿನೇ ಆಯ್ಕೆ, ಕೃಷಿಯಲ್ಲಿ ಏನಾದರೂ ಸಾಧನೆ ಮಾಡೋಣ ಅಂತ ಹೇಳ್ಬಿಟ್ಟು ಸಾವಯವದಲ್ಲಿ ಮಾಡೋಣ ಅಂತೇಳಿ ಅದನ್ನು ಇದು ಮಾಡಿದ್ದು.
ಅಂದರೆ ನೀವು ಸಾವಯವನ ಕಲ್ತಿದ್ದೆಲ್ಲ ಹೇಗೆ ಸರ್?
ಸರ್ ನಾನು ಕಂಪ್ಲೀಟ್ ಎಲ್ಲ ಯೂಟ್ಯೂಬೇ ಸರ್. ನಾನು ಯಾವುದು ಹೊರಗಡೆ ಎಲ್ಲೂ ಹೋಗಿ ಹೋಗೋಕ್ಕಾಗ್ತಿಲ್ಲ, ಕಲ್ತಿಲ್ಲ.
ಹ್ಞೂ.
ಕಂಪ್ಲೀಟು ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆನೇ ಯೂಟ್ಯೂಬಲ್ಲಿ ನೋಡಿ ನೋಡಿ ಅದು ಯಾವ ಥರ ಮಾಡ್ಬೋದು ಅಂತೇಳಿ ಕಲ್ತಿದ್ದು ಸರ್ ನಾನು.
ಇನಿಷಿಯಲಾಗಿ ನಿಮಗೇನೋ ಚಾಲೆಂಜಸ್ಸು?
ಸರ್ ಚಾಲೆಂಜಸ್ ಅಂತ ಏನೂ ಇಲ್ಲ, ಏನಂದರೆ ಲೇಬರ್ಸ್ದು ಸ್ವಲ್ಪ ಸಮಸ್ಯೆ ಆಗುತ್ತೆ, ಬಟ್ ಇನ್ನೇನು ಸಮಸ್ಯೆ ಅಂತ ಏನು ಬಂದಿಲ್ಲ ಇದುವರೆಗೂ.
ಹ್ಞೂ.
ಸಾವಯವದಲ್ಲಿ ಏನಾಗ್ಬಿಡುತ್ತೆ, ಏನು ಗೊಬ್ಬರ ಕೊಟ್ಟಿಲ್ಲ, ಹೇಗೆ ಬರುತ್ತೋ ಬೆಳವಣಿಗೆ, ಎಲ್ಲಿ ಬೆಳವಣಿಗೆ ಬೆಳವಣಿಗೆ ಕುಂಠಿತ ಆಗುತ್ತೆ ಅನ್ನೋ ಒಂದು ಭಯನೂ ಇರುತ್ತೆ. ಮತ್ತು ಏನಾದರೂ ಅದಕ್ಕೆ ಫಂಗಸ್ ಆಗಲಿ, ಇನ್ಸೆಕ್ಟಿಸೈಡ್ಸು ಇದ್ರ ಏನಾದರೂ ಅಟ್ಯಾಕ್ ಆದರೆ ಕೆಮಿಕಲ್ ಹಾಕ್ಬೇಕಾಗುತ್ತೆ ಅನ್ನೋದು ಒಂದು ಭಯ ಬರುತ್ತೆ. ಸೊ ಇದುವರೆಗೂ ಆ ಥರ ಯಾವುದೇ ಏನು ತೊಂದರೆ ಬಂದಿಲ್ಲ, ಚೆನ್ನಾಗೇ ಇದೆ, ಪರವಾಗಿಲ್ಲ. ಸ್ವಲ್ಪ ಈ ಬೇಸಿಗೆಯಲ್ಲಿ ಸ್ವಲ್ಪ ಬಿಸಿಲು ಇದಾಗಿದೆ, ಗಿಡ ಗ್ರೀನಿಶ್ ಆಗಿ ಚೆನ್ನಾಗಿದೆ. ಸ್ವಲ್ಪ ಬೇಸಿಗೆ ಅಲ್ಲ ಈಗ, ಈಗ ಒಂದು ತಿಂಗಳಿಂದ ಮಳೆ ಬಂದಿಲ್ಲ. ಸೊ ಅದರಿಂದ ಸ್ವಲ್ಪ ಅಡಿಕೆ ಗಿಡ ಸ್ವಲ್ಪ ಇದಾಗಿದೆ. ಸೊ ಮಳೆ ಬಂದಮೇಲೆ ಚೆನ್ನಾಗಿ ಇದಾಗ್ತವೆ, ಗ್ರೀನಿಶ್ ಆಗಿ ಚೆನ್ನಾಗಿ.
ಸ್ಟಾರ್ಟಿಂಗ್ಗೆ ನಿಮಗೆ ಬೇಡ, ಸಾವಯವದಲ್ಲಿ ಬೇಡ, ಸುಮ್ಮನೆ ಕೆಮಿಕಲ್ ಹಾಕು ಹೇಳಿದ್ರ ಸರ್ ಯಾರಾದರೂ?
ಸ ಆ ಥರ ಅಂದು ಮನೆಯಲ್ಲೇ ನಮ್ಮ ತಾಯಿಯವರೇನೆ ಬೇಡ ಸಾವಯವದಲ್ಲಿ, ಯಾಕಂದರೆ ಅವ್ರಿಗೂ ಹೊಸದಿದು, ಯಾಕಂದರೆ ಎಲ್ಲರೂ ಕೆಮಿಕಲ್ ಗೊಬ್ಬರ ಹಾಕಿ ಬೆಳೀತಾ ಇರ್ತಾರೆ. ಸೊ ಕೆಮಿಕಲ್ ಹಾಕಿರೇನೆ ಬರೋದು ಅನ್ನೋದೊಂದು ತುಂಬ ಜನಕ್ಕೆ ಅದೊಂದು ನಂಬಿಕೆ, ಏನೋ ಕೊಟ್ಟೆ ಇಲ್ಲ ಅಂದರೆ ಯಾವ ಥರ ಬೆಳವಣಿಗೆ ಬರುತ್ತೆ ಅನ್ನೋದು ಇದಿರುತ್ತೆ. ನಾನು ಯೂಟ್ಯೂಬಲ್ಲಿ ನೋಡಿರೋ ಮಾಹಿತಿ ಪ್ರಕಾರ ಕೆಲವು ಇದು ಸುಭಾಷ್ ಪಾಳೇಕರ್ ಅವ್ರದ್ದು ನೈಸರ್ಗಿಕ ಕೃಷಿ ಇದು ಬರುತ್ತೆ, ಶೂನ್ಯ ಬಂಡವಾಳದ ನೈಸರ್ಗಿಕ ಕೃಷಿ ಅಂತ ಆ ಬುಕ್ಕಲ್ಲಿ ಓದಿರೋದ್ರ ಪ್ರಕಾರ ಏನು ಕೊಡೋ ಅಂಥದ್ದು ಬೇಕಿಲ್ಲ. ಅದಕ್ಕೆ ಮಾಮೂಲಾಗಿ ಬೀಜಾಮೃತ, ಜೀವಾಮೃತ ಮತ್ತು ಹೊದಿಕೆ, ಆರ್ದ್ರತೆ ಅಂತೇಳಿ ಇವು ನಾಲ್ಕು ಕಾನ್ಸೆಪ್ಟ್ ಇದೆ.
ಹ್ಞೂ.
ಸೊ ಅದರಂತೆ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದ್ದು, ಏನು ತೊಂದರೆ ಆಗಿಲ್ಲ. ಬಟ್ ನನಗೆ ಜೀವಾಮೃತ ಮಾಡೋಕ್ಕೆ ನಮ್ಮ ಹತ್ರ ಹಸ ಇಲ್ಲ, ಹಸ ಇಲ್ಲಾಂದರೆ ಸಗಣಿ ಗಂಜಳದು ತೊಂದರೆ ನಮಗೆ. ಸೊ ಅದರಿಂದ ಬೇರೆ ಏನಾದರೂ ಅದಕ್ಕೆ ಆಲ್ಟರ್ನೇಟ್ ಆಗಿ ನೋಡಿದಾಗ ಇದು ಡಾಕ್ಟರ್ ಕಿಸಾನ್ ಚಂದ್ರ ಅವ್ರ ಪ್ರಾಡಕ್ಟು ನನಗೆ ಸಿಕ್ತು. ಸೊ ಅದರಿಂದನೇ ಮಾಡ್ತಾಯಿದ್ದೀನಿ. ಬೆಳವಣಿಗೆ ಪರವಾಗಿಲ್ಲ, ಚೆನ್ನಾಗೇ ಬಂದಿದೆ. ಏನು ಇನ್ನು ಭೂಮಿ ನಮ್ಮದು ಫುಲ್ಲು ಆರ್ಗ್ಯಾನಿಕ್ಕಾಗಿ ಕನ್ವರ್ಟ್ ಆಗಬೇಕು.
ಹ್ಞೂ.
ನಾವು ಈಗೀಗ ಸ್ಟಾರ್ಟ್ ಮಾಡಿದ್ದೀವಿ ಸಾವಯವ ತ್ಯಾಜ್ಯ ಹಾಕೋದು, ಈಗ ಸ್ಟಾರ್ಟ್ ಮಾಡಿರೋದು. ಅದು ಕಳೆತು ಎಲ್ಲ ನಾವು ಗೊಬ್ಬರವಾಗಿ ಇದಾಗಬೇಕಂದ್ರೆ ಒನ್ ಇಯರ್ ಆದರೂ ಬೇಕಾಗುತ್ತೆ. ಸೊ ಒಂದು ಟೂ ಇಯರ್ಸ್ ಕಂಪ್ಲೀಟ್ ಆದಮೇಲೆ ನಮ್ಮ ಭೂಮಿ ಚೆನ್ನಾಗಿ ನ್ಯಾಚುರಲ್ ಆಗಿ ಕನ್ವರ್ಟ್ ಆಗುತ್ತೆ. ಅದು ಈಗ ಹಾಕಿರೋ ಕಸ ಕಡ್ಡಿ ಎಲ್ಲನೂ ಅದು ಹ್ಯೂಮಸ್ ಆಗಿ ಗೊಬ್ಬರ ಆಗಬೇಕಂದ್ರೆ ಕಂಪ್ಲೀಟ್ ಒನ್ ಇಯರ್ ಬೇಕಾಗುತ್ತೆ. ಸೊ ಭೂಮಿ ಚೇಂಜಸ್ ಆಗಿದೆ ನನ್ನ ಪ್ರಕಾರ. ಭೂಮಿ ಮೊದ ಮೊದಲಿನಕ್ಕಿಂತ ಈಗ ಚೇಂಜ್ ಆಗಿದೆ ಸರ್. ಬಾಳೆನೂ ಹಾಗೆ ಸರ್, ಒಂದು ಆಯಿತು ನೈನ್ ಮಂತ್ಸ್ ಟೆನ್ ಮಂತ್ಸ್ ಆಯಿತು ಅದು ಇಟ್ಟು. ಅದಕ್ಕೂ ಯಾವುದೇ ಥರ ಏನು ಗೊಬ್ಬರ ಕೊಟ್ಟಿಲ್ಲ, ಯಾವುದೋ ನಾವು ಕೆಮಿಕಲ್ ಆಗಲಿ ಸಾವಯವದಲ್ಲಿ ಮಾಮೂಲು ಇದನ್ನು ಕೊ ಡಿಕಂಪೋಸರ್ ಕೊಡ್ತಾಯಿದ್ವಿ ಬಿಟ್ಟರೆ ಬೇರೆ ಏನೂ ಕೊಟ್ಟಿಲ್ಲ. ಬಟ್ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ನಮಗೆ. ಅದಕ್ಕೆ ಬಾಳೆಗೆ ಫಸ್ಟ್ಗೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೆಮಿಕಲ್ಲಾಗಿ ಮಾಡಿದ್ರೆ ಮಾತ್ರನೇ ಬಾಳೆ ಬರೋದು.
ಹ್ಞೂ
ಇದು ಆರ್ಗ್ಯಾನಿಕಾಗಿ ಫಸ್ಟ್ಗೆ ಫಸ್ಟ್ ಸ್ಟೇಜಲ್ಲಿ ಮಾ ಆಗ್ತಾಯಿಲ್ಲ. ನೆಕ್ಸ್ಟ್ ಇಯರ್ ಬಾಳೆ ಚೆನ್ನಾಗಿ ಬರೋದು. ಈ ಇಯರು ನನಗೆ ಬಾಳೆ ಮೇಲೆ ನಂಬಿಕೆ ಇಲ್ಲ, ಅದ್ರ ಮೇಲೆ ಏನು ಎಕ್ಸ್ಪೆಕ್ಟೇಷನ್ ಇಟ್ಟಿಲ್ಲ. ಸೊ ನೆಕ್ಸ್ಟ್ ಇಯರ್ ಬರುತ್ತೆ ಅನ್ನೋದು ನಂಬಿಕೆ. ಈ ವರ್ಷ ನಾನು ಮೇಂಟೈನ್ ಮಾಡಿಲ್ಲ, ಬಟ್ ನೋಡ್ಬೇಕು ಯಾವ ಥರ ಬರುತ್ತೆ ಅಂತ ಗೊತ್ತಿಲ್ಲ ಅದು.
ಶೇಡ್ ಪರ್ಪಸ್ಗೆ ಅದು ಅದು ಈಗ ಸಹಾಯ ಮಾಡ್ತಿದೆ.
ಹಾಂ, ಶೇಡ್ ಪರ್ಪಸ್ಗೆ ಯೂಸ್ ಆಗುತ್ತೆ. ಮತ್ತು ನಮಗೆ ಗೊಬ್ಬರವಾಗಿ ತ್ಯಾಜ್ಯ ಸಿಗುತ್ತೆ ಅದ್ರದ್ದು, ಅದರಿಂದ ಪೊಟ್ಯಾಶ್ ಸಿಗುತ್ತೆ ನಮಗೆ.
ಗೊಬ್ಬರ.
ಅದನ್ನು ಅಲ್ಲೇ ಕಡ್ದ್ಬಿಟ್ಟು ಮಲ್ಚ್ ಮಾಡಿದರೆ ತ್ಯಾಜ್ಯವಾಗಿ ಕನ್ವರ್ಟ್ ಆಗಿ ಗೊಬ್ಬರ ಆಗುತ್ತೆ ಅನ್ನೋ ಅದು ಅದೇ ಒಂದು ಉಪಯೋಗ ನಮಗೆ.
ಹ್ಞೂ
ಬಾಳೆಯಲ್ಲಿ ಬಾಳೆಗೊನೆ ಕಾಯಿ ಬರದೇ ಇದ್ರೂ ಅದನ್ನು ತ್ಯಾಜ್ಯವಾಗಿ ಉಪಯೋಗಿಸ್ಕೊಂಡು ಗೊಬ್ಬರ ಕನ್ವರ್ಟ್ ಮಾಡಿದರೆ ನಮ್ಗೆ ಅದೇ ಒಂದು ಲಾಭವಾಗಿ ಸಿಗುತ್ತೆ ಅಂತ ನನ್ನ ಉದ್ದೇಶ. ನೈನ್ತ್ವರೆಗೂ ಚೆನ್ನಾಗಿದೆ ಸರ್. ನೈನ್ತ್ವರೆಗೂ ಪಾವಗಡದಲ್ಲಿ ಮೊರಾರ್ಜಿ ದೇಸಾಯಲ್ಲಿ ಓದ್ತಾ ಇದ್ದೆ. ನೈನ್ತ್ ಸ್ಟ್ಯಾಂಡರ್ಡಲ್ಲಿ ನನಗೆ ಸಡನ್ನಾಗಿ ಸ್ಪೈನಲ್ ಕಾರ್ಡ್ ಇನ್ಫೆಕ್ಷನ್ ಆಯಿತು.
ಹ್ಞೂ
ಅವತ್ತಿಂದ ಮತ್ತು ಕಂಪ್ಲೀಟು ಅವತ್ತು ಇದಾಗಿದೆ, ಓಡಾಡೋಕ್ಕಾಗಲ್ಲ, ಇವತ್ತಿನವರೆಗೂ ಓಡಾಡೋಕ್ಕಾಗ್ತಾಯಿಲ್ಲ ನನಗೆ. ಸೊ ಎಲ್ಲ ಹಾಸ್ಪಿಟ್ಲೆಲ್ಲ ಹೋಗಿ ಬಂದ್ವಿ, ಬಟ್ ಏನು ಅಂಥ ಇಂಪ್ರೂವ್ಮೆಂಟ್ಸ್ ಕಾಣಲಿಲ್ಲ. ಬಟ್ಟು ಸುಮ್ಮನೆ ಮನೆಯಲ್ಲೇ ಇದ್ದೆ, ಮನೆಯಲ್ಲೇ ಹೊರ ಅಲ್ಲೇ ಮನೇಲಿ ವೀಲ್ಚೇರಲ್ಲಿ ಓಡಾಡ್ಕೊಂಡಿದ್ದಾಗ ಏನಾದರೂ ಸುಮ್ಮನೆ ಮನೇಲಿ ಇರೋದಕ್ಕಿಂತ ಏನಾದರೂ ಒಂದು ಜೀವನದಲ್ಲಿ ಸಾಧನೆ ಮಾಡಬೇಕಲ್ಲ ನಾವು, ಯಾವ ಥರ ಮಾಡಬೇಕು, ಇಲ್ಲ ಬಿಸ್ನೆಸ್ ಮಾಡಬೇಕಾ, ಬಿಸ್ನೆಸ್ ಅಂದ್ರೂ ಅದಕ್ಕೂ ತುಂಬ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ, ಅದು ರಿಸ್ಕ್ ಇರುತ್ತೆ ಅಂತ ನೋಡಿದಾಗ ಕೃಷಿನೇ ಬೆಟರು ಅನಿಸುತ್ತೆ ಅನಿಸ್ತು ನನಗೆ.
ಹ್ಞೂ
ಯಾಕಂದರೆ ನಮ್ಮ ಮೂಲತಃ ನಾವು ಕೃಷಿ ಕುಟುಂಬನೇ, ಇಲ್ಲೆಲ್ಲ ನಮ್ಮ ಸುತ್ತಮುತ್ತ ಕೃಷಿ ಮಾಡ್ತಾ ಇರೋದ್ರಿಂದನೇ ಕೃಷಿನೇ ಮೇಲು, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಅಂತ ಹೇಳ್ಬಿಟ್ಟು ನಾವು ಇದನ್ನು ಆಯ್ಕೆ ಮಾಡಿದ್ವಿ.
ಇಲ್ಲಿ ನಿಮಗೆ ಸುತ್ತಮುತ್ತ ಸಾವಯವ ಇದರಿಂದ ಸಪೋರ್ಟ್ ಮಾಡೋದು, ಸಾವಯವ ಮಾಡಲಿಕ್ಕೆ?
ಇಲ್ಲಿ ಸುತ್ತಮುತ್ತ ಇಲ್ಲ ಸರ್, ಇಲ್ಲಿ ಯಾರು ಸಾವಯವದಲ್ಲಿ ಯಾರೂ ಮಾಡ್ತಾಯಿಲ್ಲ. ಫಸ್ಟು ನಾವೇ ಸ್ಟಾರ್ಟ್ ಮಾಡಿರೋದಿಲ್ಲಿ. ತುಂಬ ಜನ ಹೇಳ್ತಾರೆ ಬರೋದಿಲ್ಲ ಸಾವಯವದಲ್ಲಿ, ಏನು ತಿಪ್ಪೆ ಗೊಬ್ಬರ ಆಗಲಿ ಅಥವಾ ಕೆಮಿಕಲ್ ಗೊಬ್ಬರ ಹಾಕೋದು ಏನು ಬರೋದಿಲ್ಲ ಅಂತ ಹೇಳ್ತಾರೆ. ನೋಡೋಣ, ಕಾದು ನೋಡೋಣ, ಒಂದು ಎರಡು ವರ್ಷ ಮೂರು ವರ್ಷ ಬೇಕಾಗುತ್ತೆ ಸಾವಯವದಲ್ಲಿ ನಾವು ಕೃಷಿನ ಆರಂಭ ಮಾಡಿ ಅದು ಭೂಮಿ ಕನ್ವರ್ಟ್ ಆಗಬೇಕಂದ್ರೆ ಬೇಕಾಗುತ್ತೆ.
ಹ್ಞೂ
ನೋಡೋಣ, ತಾಳ್ಮೆಯಿಂದ ಕಾಯೋಣ ಅಂತ ಇದ್ದೀವಿ.
ಓಕೆ ಸೊ ಇಲ್ಲಿ ಏನೇನು ವೆರೈಟಿ ಮಾಡಿದ್ದೀರಾ? ಈ ಒಟ್ಟು ನಾಲ್ಕು ಎಕರೆಯಲ್ಲಿ ಯಾವ್ಯಾವ ಗಿಡಗಳು ಎಷ್ಟೆಷ್ಟಿದ್ದಾವೆ ಅದ್ರ ಬಗ್ಗೆ ಹೇಳಿ.
ಹಾಂ ಸರ್, ಈಗ ಇದರಲ್ಲಿ ಎರಡು ಎಕರೆಯಲ್ಲಿ ಸಾವಿರದ ಇನ್ನೂರು ಅಡಿಕೆ ಗಿಡ ಇದೆ, ಒಂದು ಏಯ್ಟ್ ಹಂಡ್ರೆಡ್ ಬಾಳೆ ಇದೆ, ಮತ್ತು ಅದ್ರ ಮಧ್ಯೆ ಎಲ್ಲ ಅಗಸೆ ಇದೆ.
ಮತ್ತು ಸುತ್ತ ಬಾರ್ಡ್ರಲ್ಲಿ ಮಹಾಗಣಿ ಇಟ್ಟಿದ್ದೀವಿ, ಒಂದು ನೂರು ನೂರು ರಕ್ತಚಂದನ ಇಟ್ಟಿದ್ದೀವಿ. ಮತ್ತು ಇನ್ನು ಎರಡು ಎಕರೆಯಲ್ಲಿ ಒಂದು ಐನೂರು ಶ್ರೀಗಂಧ ಇಟ್ಟಿದ್ದೀವಿ. ಅದರಲ್ಲಿ ಇನ್ನೂರು ಬಟರ್ ಫ್ರೂಟ್ ಗಿಡ ಇದೆ. ಸ್ವಲ್ಪ ಚಕ್ಕೆ ಗಿಡ ಬರುತ್ತೆ, ದಾಲ್ಚಿನ್ನಿ ಸಿನ್ನಮನ್ ಅಂತೇಳಿ, ಅದನ್ನು ಹಾಕಿದ್ದೀವಿ. ಮತ್ತು ಮನೆ ಪರ್ಪಸ್ಗೋಸ್ಕರ ಹಣ್ಣಿನ ಗಿಡಗಳು ಕೆಲವೊಂದು ವೆರೈಟಿಗಳು, ಮೆಕಡಮಿಯಾ, ಲೀಚಿ, ಮ್ಯಾಂಗೋಸು ಮತ್ತು ನೇರಳೆ, ಈ ಥರ ಕೆಲವೊಂದು ವೆರೈಟಿ ಎಕ್ಸಾಟಿಕ್ ಫ್ರೂ ಫ್ರೂಟ್ಸ್ದು ಕೆಲವೊಂದು ಗಿಡ ಹಾಕಿದ್ದೀವಿ ಮನೆಗೋಸ್ಕರ ಇರಲಿ ಅಂತ. ಸದ್ಯಕ್ಕೆ ಆದಾಯ ಯಾವುದೂ ಇಲ್ಲ ಸರ್ ಇದರಲ್ಲಿ.
ಓಕೆ.
ಆದಾಯ ಅಂದರೆ ಇದು ಅಗಸೆನ ನಾವು ಕುರಿ ಮೇಕೆ ದನಗಳಿದ್ದರೆ ಅದರಲ್ಲಿ ಆದಾಯ ಮಾಡ್ಬೋದಾಯಿತು, ಬಟ್ ಮೇಂಟೈನ್ ಅದು ಮಾಡೋಕ್ಕಾಗಲ್ಲ ಅಂತೇಳಿ ನಾವು ಏನು ಆದಾಯ ಇಲ್ಲ. ಬಾಳೆ ಬರಬೇಕಾಯ್ತು, ಬಟ್ ಬಾಳೆ ಈ ಸತಿ ಅದು ಬಂದು ನನ್ನ ಅನಿಸಿಕೆ ಬ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಷ್ಟು ಬರಲ್ಲ. ಯಾಕಂದರೆ ಏನು ಅದಕ್ಕೆ ಫರ್ಟಿಲೈಸರ್ ಏನು ಕೊಟ್ಟಿಲ್ವಲ್ಲ, ಸೊ ಅದರಿಂದ ಬರೋದಿಲ್ಲ. ನೆಕ್ಸ್ಟ್ ಇಯರ್ ಬರುತ್ತೆ. ಈ ವರ್ಷ ಭೂಮಿ ಅದ ಚೆನ್ನಾಗೇ ಅದು ಆರ್ಗ್ಯಾನಿಕಾಗಿ ಕನ್ವರ್ಟ್ ಆದಮೇಲೆ ಭೂಮಿ ನೆಕ್ಸ್ಟ್ ವರ್ಷ ಬರುತ್ತೆ ಅನ್ನೋದು ಒಂದಿದು. ಮತ್ತು ನಾವು ಕಂದು ಹಾಕಿದ್ದು, ನಾವು ಟಿಶ್ಯೂ ಕಲ್ಚರ್ ಬಾಳೆ ಯಾವುದೂ ಹಾಕಿಲ್ಲ. ಸೊ ಕಂದು ಬೇರೆ ತೋಟದಿಂದ ಕಿತ್ಕೊಂಬಂದು ಕಂದು ಹಾಕಿದ್ದು. ಅದು ಏನಾಗ್ತಾಯಿದೆ, ಒಂದೇ ಏಜ್ ಇರೋದಿಲ್ಲ ಕಂದು, ಒಂದೇ ಸತಿ ನಮಗೆ ಬಾಳೆಗೊನೆ ಬರೋದಿಲ್ಲ. ಸೊ ಒಂದೊಂದು ಹಂತ ಹಂತವಾಗಿ ಬರುತ್ತೆ, ಅದರಿಂದ ಲಾಭ ಅನ್ಸೋದಿಲ್ಲ. ಯಾಕಂದರೆ ಕಟಿಂಗ್ ಮಾಡೋಕ್ಕೆ ಅವ್ರಿಗೆ ಒಂದೇ ಸತಿ ಒಂದು ಒಂದಾತು ಎರಡು ಕಟಿಂಗಲ್ಲೇ ಬಾಳೆಗೊನೆ ಬರೋಂಗಿದ್ರೆ ಚೆನ್ನಾಗಿರುತ್ತೆ. ಇದು ಕಂದು ಹಾಕಿರೋದ್ರಿಂದ ಹಿಂದೆ ಮುಂದೆ ಬರ್ತಾ ಇರುತ್ತೆ. ಸೊ ಅದರಿಂದ ಈ ಸತಿ ಏನು ಬಾಳೆಯಲ್ಲಿ ಇಲ್ಲ ನಮ್ಗೆ ಅಧಿಕ.